ನಮ್ಮ ಮನೆ ಬಾಗಿಲಿನ ಒಳಗೆ ಸೀಮಿತವಾಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವರ ಕೋಣೆ ದಾಟಿ ಮನೆ ಹೊಸ್ಲು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನು ಮರೆತು ಹೆಗಲ ಮೇಲೊಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಟ್ಟಾಗ ಮಾತ್ರ ನಮ್ಮ ಧರ್ಮ ರಕ್ಷಣೆ, ನಮ್ಮ ರಾಷ್ಟ್ರ ರಕ್ಷಣೆ, ಯಾವತ್ತು ದೇಶದ ಅಸ್ಮಿತೆ ಮತ್ತು ಅಸ್ತಿತ್ವವಾಗಿರುವಂತ ಸನಾತನ ಧರ್ಮ ರಕ್ಷಣೆ ಆಗುತ್ತೋ ಅವತ್ತು ಭಾರತ ಭವ್ಯವಾಗಿ ಜಗತ್ತಿನ ಮುಂದೆ ಬೆಳಗುತ್ತೆ. ಆದ್ರೆ ನಮ್ ದೇಶದಲ್ಲೇ ಒಂದಿಷ್ಟು ಜನ ಇದ್ದಾರೆ, ಅಪವಾದ ಹೊರಿಸ್ತಾರೆ. ದೇಶ ವಿಭಜನೆ ಆಗಿರೋದು ಸೌಹಾರ್ದತೆ ಕಾರಣದಿಂದಲ್ಲ, ದೇಶ ವಿಭಜನೆ ಆಗಿರೋದು ಭ್ರಾತೃತ್ವದ ಕಾರಣದಿಂದಲ್ಲ, ದೇಶ ವಿಭಜನೆ ಆಗಿರೋದು ಹಿಂದುತ್ವದ ಕಾರಣದಿಂದ ಅಂತ ಹೇಳೋರಿದ್ದಾರೆ. ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಶಶಿ ತರೂರ್ ಅವರು ಹೇಳಿಕೆ ಕೊಟ್ಟಿದ್ರಲ್ಲ, ಶಶಿ ತರೂರ್ ಅವರು ಹೇಳ್ತಾರೆ, ಭಾರತ ವಿಭಜನೆಯ ಟೂ ನೇಷನ್ ಥಿಯರಿಯನ್ನ ಭಾರತಕ್ಕೆ ಮೊದಲನೇದಾಗಿ ತಂದಿದ್ದು ವೀರ ಸಾವರ್ಕರ್ ಅವರು ಅಂತ. ಅವರ ಹಿಂದುತ್ವ ತತ್ವಗಳು ಇತಿಹಾಸವನ್ನ ಯಾವತ್ತಾದ್ರೂ ಅಧ್ಯಯನ ಮಾಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಅದೇ ವೀರ ಸಾವರ್ಕರ್ ಅವರು ಹಿಂದುತ್ವ ಅನ್ನೋ ಪುಸ್ತಕವನ್ನೇ ಬರೆದ್ರು, who is Hindu ಅಂತ. ಆ ಪುಸ್ತಕದಲ್ಲಿ ಸಾವರ್ಕರ್ ಅವರು ಬರೀತಾರೆ, ಆ ಸಿಂಧು ಸಿಂಧು ಪರ್ಯಂತ ಯಸ್ಯ ಭಾರತ ಭೂಮಿಕಾ ಪಿತೃವೋ ಪುಣ್ಯವುಶ್ಚೈವ ಸವೈ ಹಿಂದ್ರತಿ ಸ್ಮೃತಃ. ಯಾವ ವ್ಯಕ್ತಿ ತಾನು ಹುಟ್ಟಿರುವಂತ ಈ ಭಾರತ ದೇಶವನ್ನ ಮಾತೃಭೂಮಿ, ಪಿತೃಭೂಮಿ, ಪುಣ್ಯಭೂಮಿ, ದೈವಭೂಮಿ, ಮೋಕ್ಷದಾಯಕ ಭೂಮಿ, ಕರ್ಮಭೂಮಿ ಅಂತ ಆರಾಧಿಸ್ತಾನೋ ಅವನನ್ನ ಮಾತ್ರ ಹಿಂದೂ ಅಂತ ಕರೀಲಿಕ್ಕೆ ಸಾಧ್ಯ. ಈ ದೇಶವನ್ನ ಆರಾಧಿಸುವಂತ ಪ್ರತಿಯೊಬ್ಬ ಹಿಂದುವಿಗೂ ಹಿಂದೂ ರಾಷ್ಟ್ರದಲ್ಲಿ ಜಾಗ ಇದೆ ಅಂತ ಕರೆ ಕೊಟ್ಟವರಲ್ಲ ಸಾವರ್ಕರ್ ಅವರು. ಓದಬೇಕು ಸ್ವಾಮಿ ಪುಸ್ತಕಗಳನ್ನ. ಅಂಬೇಡ್ಕರ್ ಅವರು ಬರೆದಿರುವಂತ ಪುಸ್ತಕ ಇದೆ, ಯಾವತ್ತಾದ್ರೂ ಓದಿ ನೋಡಿ. ಸಾವರ್ಕರ್ ಅವರು ಬರೆಯೋದು ಬೇಡ, ಇನ್ಯಾರು ಬರೆಯೋದು ಬೇಡ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರೆದಿರುವಂತ ಪುಸ್ತಕ ಥಾಟ್ಸ್ ಆನ್ ಪಾಕಿಸ್ತಾನ್. ಇನ್ನೊಂದು ಪುಸ್ತಕ ಇದೆ, Pakistan the partition of India. ಆ ಎರಡು ಪುಸ್ತಕದಲ್ಲಿ ಸ್ಪಷ್ಟವಾಗಿ ಭಾರತ ವಿಭಜನೆಗೆ ಯಾರ್ಯಾರೆಲ್ಲ ಕಾರಣವಾದ್ರು, ಯಾವ ರೀತಿಯಲ್ಲಿ ಭಾರತದ ವಿಭಜನೆ ನಿರಂತರವಾಗಿ ನಡೆದುಕೊಂಡು ಬಂತು, ಯಾರು ಭಾರತವನ್ನು ವಿಭಜಿಸಿ ಹೋದ್ರು, ಎಲ್ಲವನ್ನು ಸ್ಪಷ್ಟವಾಗಿ ಇತಿಹಾಸವನ್ನು ಅಧ್ಯಯನ ಮಾಡಿ ಸೋರ್ಸಸ್ಗಳ ಸಮೇತ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಹೋಗಿದ್ದಾರೆ ತಮ್ಮ ಪುಸ್ತಕವನ್ನ. ಓದಿದಾಗ ನಮ್ಗೆ ಅರ್ಥ ಆಗೋದು, ಭಾರತ ವಿಭಜನೆ ತತ್ವವನ್ನ ತಂದಿದ್ದು ಸಾವರ್ಕರ್ ಅವರು ಅಲ್ಲ, ಭಾರತ ವಿಭಜನೆ ತತ್ವವನ್ನ ತಂದಿದ್ದು, ಟೂ ನೇಷನ್ ಥಿಯರಿನ ತಂದಿದ್ದು ಮೊಹಮ್ಮದ್ ಅಲಿ ಜಿನ್ನಾ ಕೂಡ ಅಲ್ಲ. ಭಾರತ ವಿಭಜನೆ ಟೂ ನೇಷನ್ ಥಿಯರಿ ಭಾರತದಲ್ಲಿ ಹುಟ್ಕೊಂಡಿದ್ದು ಸಾವಿರದ ಒಂಬೈನೂರ ನಲವತ್ತರಲ್ಲ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ. ಇದೇ ದೇಶದಲ್ಲಿದ್ದಂತ ಸರ್ ಸೈಯದ್ ಅಹಮದ್ ಖಾನ್ ಅನ್ನೋರು, ಯಾವ ಸರ್ ಸೈಯದ್ ಅಹಮದ್ ಖಾನ್ ಅಲಿಗರ್ ಚಳುವಳಿಯನ್ನ ಮುನ್ನಡೆಸಿದ್ರು, ಯಾವ ಸರ್ ಸೈಯದ್ ಸೈಯದ್ ಅಹಮದ್ ಖಾನ್ ಅವರು ಡೆಲ್ವಾಯ್ಡ್ ಸ್ಕೂಲ್ ಆಫ್ ಥಾಟ್ ನಿಂದ ಬಂದು ಮದ್ರಾಸ ಈ ರೈಲ್ವೆನಲ್ಲಿ ಓದಿಕೊಂಡು ಬಂದಿದ್ರು, ಸಾವಿರದ ಎಂಟುನೂರ ಎಂಬತ್ತೈದರಲ್ಲೇ ಭಾರತದಲ್ಲಿ ಟೂ ನೇಷನ್ ಥಿಯರಿ ಬಗ್ಗೆ ವಿಚಾರವನ್ನ ಮಂಡಿಸಿ ಹೋಗಿದ್ದಾರೆ, ಅದರ ಪರಿಚಯವನ್ನ ಮಾಡಿಕೊಟ್ಟು ಹೋಗಿದ್ದಾರೆ. ಇದಕ್ಕೆ ಸೋರ್ಸಸ್ ಏನು ಅಂತ ಬಹಳ ಜನ ಕೇಳ್ತಾರೆ. ಏನು ಎಲ್ರ ಮೇಲೆ ಅಪವಾದ ಹೊರಿಸ್ತೀರಾ, ಇದಕ್ಕೆಲ್ಲ ಏನು ಸಾಕ್ಷ್ಯಾಧಾರಗಳು, ಏನ್ ಪುರಾವೆಗಳು?
ಎರಡ್ ಸಾವಿರದ ಏಳರಲ್ಲಿ ಭಾರತ ವಿದ್ಯಾಭವನದಿಂದ ಪ್ರಕಟಣೆ ಆದಂತ ಒಂದು ಪುಸ್ತಕ ಇದೆ, ಆರ್ ಸಿ ಮಜುಮ್ದಾರ್ ಅವರು ಬರೆದಿರುವಂತ ಪುಸ್ತಕ Indian History and its People ಅಂತ. ಆ ಪುಸ್ತಕದ British Paramountcy and Indian People, British Paramountcy and Indic Renaissance ಎಂಬ ಭಾಗ ಎರಡು ಎಡಿಷನ್ ನಾಲ್ಕು ಪೇಜ್ ನಂಬರ್ ಮುನ್ನೂರ ಹದಿನಾಲ್ಕರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಪೈನೀರ್ಗೆ ಆರ್ಟಿಕಲ್ ಬರೆದಂತ ಸರ್ ಸೈಯದ್ ಅಹಮದ್ ಖಾನ್ ಪೈನೀರ್ನಲ್ಲಿ ಆರ್ಟಿಕಲ್ ಬರೆದು ಹೇಳ್ತಾರೆ, A parliamentary system is unsuited for a country like India, which consists of more, more than two or more nations, nation is, nations in itself. ಎರಡಕ್ಕೂ ಹೆಚ್ಚು ರಾಷ್ಟ್ರಗಳನ್ನ ತನ್ನೊಳಗೆ ಭದ್ರಗೊಳಿಸಿಕೊಂಡಿರುವಂತ ಭಾರತ ಎಂಬ ದೇಶಕ್ಕೆ ಪಾರ್ಲಿಮೆಂಟರಿ ಸಿಸ್ಟಮ್ ಅನ್ಸೂಟೆಡ್ ಅಂತ ಸರ್ ಸೈಯದ್ ಅಹಮದ್ ಖಾನ್ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲೇ ಪೈನೀರ್ಗೆ ಆರ್ಟಿಕಲ್ ಅನ್ನ ಬರೆದ್ರು. ಯಾವ ದೇಶಗಳನ್ನು ಗುರುತಿಸಿದ್ದವರು? ಎರಡಕ್ಕೂ ಹೆಚ್ಚು ದೇಶ ಅಂದಾಗ ಒಂದು ಹಿಂದೂಗಳು ಬಹುಸಂಖ್ಯಾತರಿರುವಂತ ಪ್ರದೇಶ, ಎರಡನೇದು ಮುಂದೆ ಮುಸಲ್ಮಾನರು ಬಹುಸಂಖ್ಯಾತರಾಗಿ ತೆಗೆದುಕೊಳ್ಳಲಿಕ್ಕಿರುವಂತ ಪಾಕಿಸ್ತಾನ, ಮುಂದೆದು ಖಾಲ್ಸಾ ಪರಂಪರೆಯಲ್ಲಿ ಬಂದಂತ ಸಿಕ್ಕರು ಕೇಳಲಿಕ್ಕಿರುವಂತ ಖಾಲಿಸ್ತಾನ. ಮೂರು ಭಾಗವನ್ನ ದೇಶವನ್ನ ಆಗಲೇ ತ್ರಿಖಂಡಗೊಳಿಸಿ ಹೋಗುವಂತ ಪ್ರಯತ್ನವನ್ನ ಮಾಡಿದವರು ಸೈಯದ್ ಅಹಮದ್ ಖಾನ್ ಅವರು. ಆ ಇತಿಹಾಸ ಮರೆತ್ವಿ ನಾವು. ಸಾವರ್ಕರ್ ಮೇಲೆ ಅಪವಾದವನ್ನು ಹೊರಿಸಲಾಯಿತು, ಇವರ ಹಿಂದುತ್ವದ ಕಾರಣದಿಂದ ದೇಶ ವಿಭಜನೆ ಆಯಿತು ಅಂತ. ಎಂತ ಅಮಾನುಷ ಕೃತ್ಯ ಇದು! ಯಾವ ಸಾವರ್ಕರ್ ಅವರು ದೇಶ ಆರಾಧಿಸುತ್ತಿದ್ರೆ ನೀನು ಹಿಂದೂ ಕಣಪ್ಪ, ಬಾ ನನ್ ಜೊತೆ ದೇಶದಲ್ಲಿರುವಂತ ಕೇಳ್ಕೊಂಡ್ರು ಅಂತ ಸಾವರ್ಕರ್ ಅವರ ಮೇಲೆ ಅಪವಾದಗಳನ್ನು ಹೊರಿಸಲಾಯಿತು. ನಾವ್ ಇತಿಹಾಸ ಓದಿಲ್ಲ. ಇವತ್ತಾದ್ರೂ ಜಾಗೃತರಾಗುವಂತ ಅವಶ್ಯಕತೆ ಇದೆ. ಮುಂದಿನ ಪೀಳಿಗೆಗೆ ನಮ್ಮ ನೈಜ ಇತಿಹಾಸವನ್ನ ತಿಳಿಸುವಂತ ಅವಶ್ಯಕತೆ ಇದೆ. ಆ ಕೆಲಸ ಮಾಡ್ಲಿಕ್ಕೆ ಹುಟ್ಕೊಂಡಿರೋದೇ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಅಂತ ಸಂಘಟನೆಗಳು. ಇವತ್ತು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ, ಇಡೀ ಜಗತ್ತಿನ ಇಪ್ಪತ್ತೊಂಬತ್ತಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಹಿಂದುತ್ವದ ಜಾಗೃತಿಯನ್ನು ಮೂಡಿಸ್ತಿರುವಂತ ಜಗತ್ತಿನ ಅತಿ ದೊಡ್ಡ ಹಿಂದೂ ಸಂಘಟನೆ ಅದು ನಮ್ಮ ವಿಶ್ವ ಹಿಂದೂ ಪರಿಷತ್. ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆ ದಿನವನ್ನು ಇವತ್ತು ಆಚರಿಸ್ತಿದ್ದೀವಿ. ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆ ಆಗಿದ್ದೇ ಹಿಂದೂಗಳನ್ನ ಸಂಘಟಿಸ್ಲಿಕ್ಕೋಸ್ಕರ. ಯಾವತ್ತು ಹಿಂದೂಗಳು ತಮ್ಮ ತಮ್ಮ ಮಧ್ಯದಲ್ಲಿರುವಂತಹ ಒಳ ಜಗಳಗಳಿಂದ ಹಿಂದೂ ಧರ್ಮವನ್ನ ಮರೆತು ಕೂತಿದ್ರು, ಅವತ್ತು ಚಿನ್ಮಯಾನಂದರ ಆಶ್ರಮದಲ್ಲಿ ಕೂತ್ಕೊಂಡು ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆ ಆಗುತ್ತೆ. ಚಿನ್ಮಯಾನಂದರು ವಿಶ್ವ ಹಿಂದೂ ಪರಿಷತ್ನ ಸಂಘಟನೆಗೆ ಧ್ಯೇಯ ವಾಕ್ಯವನ್ನ ನೀಡ್ತಾರೆ. ಯಾವುದು ಸಂಘಟನೆ ಧ್ಯೇಯ ವಾಕ್ಯ, ಯಾವುದು ನಮ್ಮ ಆಧಾರ ಸ್ತಂಭ? ಚಿನ್ಮಯಾನಂದರು ಹೇಳಿದ್ರು, ಹಿಂದುವಾ ಸೋದರ ಸರ್ವೇ ನಾ ಹಿಂದೂ ಪತೀತೋ ಭವೇತ್, ಮಮ ದೀಕ್ಷಾ ಹಿಂದೂ ರಕ್ಷಾ ಮಮ ಮಂತ್ರ ಸಮಾನತ. ಹಿಂದೂಗಳೆಲ್ಲರೂ ಸೋದರರು, ಹಿಂದೂಗಳಲ್ಲಿ ಯಾರು ಪವಿತ್ರರೂ ಇಲ್ಲ, ಅಪವಿತ್ರರೂ ಇಲ್ಲ. ನನ್ನ ದೀಕ್ಷೆ ಹಿಂದೂ ಧರ್ಮದ ರಕ್ಷಣೆ, ನನ್ನ ಮಂತ್ರವೇ ಸಮಾನತೆ, ಇದೇ ಹಿಂದೂಗಳ ತತ್ವವಾಗಬೇಕು ಅಂತ ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆ ದಿನವೇ ನಮಗೆ ಅಡಿಪಾಯವನ್ನ ಹಾಕೊಟ್ಟೋದಂತವ್ರು ಚಿನ್ಮಯಾನಂದರು. ಅದನ್ನ ಪಾಲಿಸ್ಕೊಂಡು ಬಂದಿದ್ದೀವಿ ನಾವು. ನಮ್ಮನ್ನ ಒಡೆಯುವಂತ ಪ್ರಯತ್ನವನ್ನ ಮಾಡಿದಾಗ ನಾವು ಸಂಘಟಿತರಾಗಿದ್ದೀವಿ. ಯಾವ ಮಟ್ಟಕ್ಕೆ ಸಂಘಟಿತವಾದ್ವಿ ಅಂತ ಕೇಳಿದ್ರೆ, ರಾಮ ಮಂದಿರದ ಕಾರ್ಯ ಬಂತು. ಅಶೋಕ್ ಸಿಂಗ್ ನಿಂತು ಕರೆಯನ್ನು ಕೊಟ್ರು, ರೋಮ ರೋಮ ಮೇ ರಮೆ ಹುಯೆ ರಾಮ್ ಕೆ ಲಿಯೆ आओ कार सेवको, बनो कार सेवको, मिटो कार सेवको, अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको. ಅಶೋಕ್ ಸಿಂಗ್ ಅವರ ಕರೆಗೋಗೊಟ್ಟು ನಮ್ಮ ಪೂರ್ವಿಕರು ಸಂಘಟಿತರಾದ್ರು, ರಾಮರ ಕಾರ್ ಸೇವೆ ಮಾಡಿದ್ರು. ಮುಂದೆ ರಾಮ ಮಂದಿರಕ್ಕೆ ಪ್ರಥಮ.
ಅಡಿಪಾಯವನ್ನ ಇಡಲಾಯಿತು ಶತಮಾನಗಳ ನಂತರ. ರಾಮ ಮಂದಿರಕ್ಕೆ ಪ್ರಥಮ ಅಡಿಪಾಯ ಇಟ್ಟಿದ್ಯಾರು ಅಂತ ಕೇಳಿದ್ರೆ ವಿಶ್ವ ಹಿಂದೂ ಪರಿಷತ್ನದ್ದೇ ಕಾರ್ಯಕರ್ತರಾದಂತ, ನಾವು ಈಗ ಅಂದ್ಕೊಳ್ಳುವಂತ ಪರಿಶಿಷ್ಟ ಜಾತಿಗೆ ಸೇರಿದಂತ ಶ್ರೀಯುತ ಕಾಮೇಶ್ವರ್ ಚೌಪಾಲ್ಜಿ ಅವರ ಕೈಯಿಂದಲೇ ರಾಮ ಮಂದಿರದ ಪ್ರಥಮ ಅಡಿಪಾಯ ಆಗಿದ್ದು. ಏನಕ್ಕೆ ಕೆಲಸ ವಿಶ್ವ ಹಿಂದೂ ಪರಿಷತ್ ಮಾಡ್ತು ಅಂದ್ರೆ ಹಿಂದೂಗಳಿಗೆ ಕರೆ ಕೊಡ್ಲಿಕ್ಕೆ. ಯಾರ್ಯಾರನ್ನ ದೇವಸ್ಥಾನಕ್ಕೆ ಬಿಡೋದಿಲ್ಲ ಅಂತ ನೀವು ಭಾವಿಸ್ತೀರೋ ಅವರಿಂದ ಮಂದಿರವನ್ನೇ ಕಟ್ಟಿಸ್ತೀವಿ, ರಾಮ ಮಂದಿರವನ್ನ, ಸಪ್ತ ಮೋಕ್ಷದಾಯಕ ನಗರಿಗಳ ಅಡಿಪಾಯವನ್ನ ಅವರಿಂದ ಹಾಕಿಸ್ತೀವಿ. ಈಗ ಯಾವ ರೀತಿ ಅಯೋಧ್ಯೆಗೆ ಬರೋದಿಲ್ಲ, ಈಗ ಯಾವ ರೀತಿ ರಾಮ ಮಂದಿರಕ್ಕೆ ಬರೋದಿಲ್ಲ, ನಾವು ನೋಡ್ತೀವಿ ಅಂತ ವಿಶ್ವ ಹಿಂದೂ ಪರಿಷತ್ ಕರೆಯನ್ನು ಕೊಡ್ತಲ್ಲ ಹಿಂದೂಗಳಿಗೆ. ಸಂಘಟಿಸಿದ್ವಿ ನಾವು ಹಿಂದೂಗಳನ್ನ. ಇವತ್ತ ಆ ರಾಮ ಮಂದಿರವನ್ನ ಭವ್ಯವಾಗಿ ಕಣ್ಣು ಮುಂದೆ ನನಸಾಗಿ ನೋಡ್ತಿದ್ದೀವಿ ನಾವು. ಅದರ ಶ್ಲಾಘನೆ ನಮ್ಮ ಸಂಘಟನೆ ಕಾರ್ಯಕರ್ತರು ಅಂದೇ ಹಿರಿಯರಿಗೆ ಸಲ್ಲಬೇಕು. ಆ ಸಂಘಟಿತ ಭಾವ ರಾಮ ಮಂದಿರ ಕಟ್ಟಿದ ಕೂಡಲೇ ನಿಲ್ಲೋದಲ್ಲ. ಮಂದಿರ ಕಟ್ಟಿದ್ದಾಯ್ತು, ಧರ್ಮ ಕಾರ್ಯ ನಿಲ್ ಆಯ್ತು ಅಲ್ಲ, ಧರ್ಮ ಕಾರ್ಯಗಳು ಇನ್ನೂ ಬಾಕಿ ಇದ್ದಾವೆ. ನಮ್ಮ ಹಿರಿಯರು ಕರೆ ಕೊಟ್ಟಿದ್ದಾರೆ, ಮುಂದೆ ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ. ಭಾರತದ ಮನೆ ಮನೆಗಳನ್ನ ಅಯೋಧ್ಯನಾಗಿಸುವಂತ ಕೆಲಸ ನಮ್ಮಿಂದಾಗ್ಲಿ. ಅಯೋಧ್ಯೆ ಆಗೋದು ಯಾವಾಗ? ಮಕ್ಕಳನ್ನ ರಾಮರಂತೆ ಬೆಳೆಸಿದಾಗ, ಮಕ್ಕಳನ್ನ ಸೀತಾಮಾತೆ ಬೆಳೆಸಿದಾಗ, ನಮ್ಮ ಮಕ್ಕಳನ್ನ ಜಾಗೃತಗೊಳಿಸಿದಾಗ, ಇತಿಹಾಸದೊಂದಿಗೆ ಮಕ್ಕಳನ್ನ ಜಾಗೃತಗೊಳಿಸಿ ರಾಷ್ಟ್ರ ರಕ್ಷಣೆಗೆ, ಧರ್ಮ ರಕ್ಷಣೆ ಪರವಾಗಿ ಮಕ್ಕಳನ್ನ ತಯಾರು ಮಾಡಿ. ನಮ್ಮ ಶಾಸ್ತ್ರಕಾರರ ಮಾತು, ವರಂ ಏಕಂ ಗುಣಿಪುತ್ರ ನಚಮೂರ್ಖ ಶತೈರಪಿ. ಧರ್ಮ ರಕ್ಷಣೆ ಆಗಬೇಕಂದ್ರೆ ಮನೇಲಿ ಇಪ್ಪತ್ತಿಪ್ಪತ್ತು ಜನ ಮಕ್ಕಳು ಬೇಕಾಗಿಲ್ಲಪ್ಪ. ಒಂದೊಂದು ಹಿಂದೂ ಮಗು ಮನೇಲಿ ಇದೆಯಲ್ಲ, ಒಂದು ಹಿಂದೂ ಮಗುವನ್ನ ನೈಜ ಹಿಂದುವಾಗಿ ತಯಾರು ಮಾಡಿ ಸಾಕು. ಒಂದು ಮಗುವಿಂದ ಇಡೀ ಧರ್ಮ ರಕ್ಷಣೆ ಆಗುತ್ತೆ ಅಂತ ಮಕ್ಕಳನ್ನ ಮನೇಲಿ ಬೆಳೆಸೋಣ, ಆ ಮಕ್ಕಳಿಗೆ ಆದರ್ಶ ನೀಡೋಣ. ಧರ್ಮ ರಕ್ಷಣೆ ಯಾವ ರೀತಿ? ಪರಶುರಾಮರು ಕೊಟ್ಟಂತ ಆದರ್ಶ, ಅಗ್ರಸ್ಥೋ ಚತುರೋ ವೇದ ಪೃಷ್ಠತಂ ಶಶರಂ ಧನು ಇದಂ ಬ್ರಾಹ್ಮಮಿದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ. ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನಗಳು ತುಂಬಿದ್ದಾವೆ, ಬೆನ್ನಿನಲ್ಲಿ ಬಾಣಗಳ ಬತ್ತಳಿಕೆಗಳು ತುಂಬಿದ್ದಾವೆ. ನೇರ ನೇರ ನಿಂತು ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಕ್ಷಾತ್ರ ತೇಜಸ್ಸಿನಿಂದ ಎದುರಿಸ್ತೀವಿ. ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ. ಶಾಪಾದಪಿ ಶರಾದಪಿ, ಯಾವ ರೀತಿ ಬಂದ್ರು ರಾಷ್ಟ್ರ ರಕ್ಷಣೆಗೆ, ಧರ್ಮ ರಕ್ಷಣೆಗೆ, ನೆಲ ಜಲ ನಾಡು ಭಾಷೆ ರಕ್ಷಣೆಗೆ ನಾವು ಸಿದ್ಧ. ಪರಶುರಾಮರ ಆದರ್ಶ ನಾವು ಪಾಲಿಸ್ಬೇಕು. ನಮ್ಮ ಪುಣ್ಯ ಪಾಲಿಸ್ತಿದ್ದೀವಿ, ಪಾಲಿಸುವಂತ ಕೆಲಸ ಆಗಿದೆ. ಕ್ಷತ್ರಿಯದಲ್ಲಿ ದೇಶ ರಕ್ಷಣೆ ಮಾಡೋದನ್ನ ನಮ್ಮ ಸೈನಿಕರು ತೋರಿಸ್ಕೊಟ್ಟಿದ್ದಾರೆ. ಬಹಳ ಹಿಂದೆ ಬೇಡ, ಇತ್ತೀಚಿನ ಉದಾಹರಣೆ ಸಾಕು. ಕಾಶ್ಮೀರದಲ್ಲಿ ಭಾರತೀಯರ ಮೇಲೆ ದಾಳಿ ಆಯ್ತು, ಅಮಾಯಕ ಭಾರತೀಯರು. ಕಾಶ್ಮೀರದಲ್ಲಿ ದಾಳಿಯಾಗಿದ್ದು ಸೈನಿಕರ ಮೇಲೆ ಅಲ್ಲ, ಸಿವಿಲಿಯನ್ಸ್ ಮೇಲೆ. ಪ್ರವಾಸಕ್ಕಂತ ಖುಷಿಯಿಂದ ಕಾಶ್ಮೀರಕ್ಕೆ ಹೋದಂತ ಹಿಂದೂಗಳನ್ನ ಅಮಾನುಷವಾಗಿ ಕೊಲ್ಲಲಾಯ್ತು. ಭಾರತೀಯರನ್ನ ಅಮಾನುಷವಾಗಿ ಕೊಲ್ಲಲ್ಪಟ್ಟಾಗ ಪಾಕಿಸ್ತಾನಕ್ಕೆ ಚೆನ್ನಾಗಿ ತಿಳಿದಿತ್ತು, ಉರಿ ಸೆಕ್ಟರ್ನ ದಾಳಿಯಾದಾಗ ಭಾರತ ನಮ್ಮ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ.
ಪುಲ್ವಾಮಾದಲ್ಲಿ ದಾಳಿಯಾದಾಗ ಭಾರತ ನಮ್ಮ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇವತ್ತು ಪೆಹಲ್ಗಾಮ್ನಲ್ಲಿ ದಾಳಿ ಆಗಿದೆ, ಕಾಶ್ಮೀರದಲ್ಲಿ ದಾಳಿ ಆಗಿದೆ. ಭಾರತ ಮತ್ತೆ ನಮ್ಮ ವಿರುದ್ಧ ಈ ದಾಳಿ ಮಾಡುತ್ತೆ, ಮತ್ತೆ ನಮ್ಮ ವಿರುದ್ಧ ಸ್ಟ್ರೈಕಿಗೆ ನಿಂತ್ಕೊಳ್ಳುತ್ತೆ, ಮತ್ತೆ ನಮ್ಮ ವಿರುದ್ಧ ಯುದ್ಧಕ್ಕೆ ಬರುತ್ತೆ. ಪಾಕಿಸ್ತಾನ ಚೆನ್ನಾಗಿ ತಿಳಿದಿತ್ತು. ಪಾಕಿಸ್ತಾನ ಯುದ್ಧಕ್ಕೂ ಸಜ್ಜಾಯ್ತು. ಅಮೆರಿಕದಿಂದ ಫೈಟರ್ ಜೆಟ್ಗಳನ್ನ ಪಾಕಿಸ್ತಾನ ತರಿಸ್ಕೊಂಡು ಸಿದ್ಧ ಆಯ್ತು. ಟರ್ಕಿಯಿಂದ ಸೂಸೈಡ್ ಡ್ರೋನ್ಸ್ ಗಳನ್ನ ಪಾಕಿಸ್ತಾನ ತರಿಸ್ಕೊಳ್ತು. ಸ್ವೀಡಿಶ್ ಮೇಡ್ ಆದಂತ Saab two thousand A W S S defence system ಅನ್ನ ಪಾಕಿಸ್ತಾನ ತರಿಸ್ಕೊಳ್ತು. ಎಲ್ಲಾ ಶಸ್ತ್ರಾಸ್ತ್ರದೊಂದಿಗೆ ಪಾಕಿಸ್ತಾನ ಯುದ್ಧಕ್ಕೆ ಸಜ್ಜಾಯ್ತು. ನಮ್ಮ ಭಾರತದ ಸೈನಿಕರು ರಣಾಂಗಣಕ್ಕಿಳಿದ್ರು. ರಣಾಂಗಣಕ್ಕಿಳಿದವರು ನಮ್ಮ ಹೆಣ್ಣು ಮಕ್ಕಳು. ಸೋಫಿಯಾ ಖುರೇಶಿ, ವ್ಯೋಮಿಕಾ ಸಿಂಗ್ ಎಂಬ ನಾರಿ ಶಕ್ತಿಯ ಹೆಣ್ಣು ಮಕ್ಕಳು ಮುಂದೆ ನಿಂತು ಕಾರ್ಯಾಚರಣೆಯನ್ನು ಮುಂದುವರಿಸಿದ್ರು. ನಮ್ಮ ಭಾರತದ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ಹೊತ್ಕೊಂಡು ಬಂದ್ರು. ಒಂದೇ ಒಂದು ಹೊಡೆತಕ್ಕೆ ಪಾಕಿಸ್ತಾನ ಅಮೆರಿಕದಿಂದ ತಂದಂತ ಜೆ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನ ಭಾರತದ ಸೈನಿಕರು ಹೊಡೆದುರುಳಿಸಿದ್ರು. ಪಾಕಿಸ್ತಾನ ಅಮೆರಿಕದಿಂದ ತಂದಂತ J seventeen A Thunder fight jet fighter ಜೆಟ್ಗಳನ್ನ ಭಾರತದ ಸೈನಿಕರು ಹೊಡೆದುರುಳಿಸಿದ್ರು. ಟರ್ಕಿಯಿಂದ ತಂದಂತ ಸುಸೈಡ್ ಡ್ರೋನ್ಸ್ ಗಳನ್ನ ಭಾರತದ ಸೈನಿಕರು ಹೊಡೆದುರುಳಿಸಿದ್ರು. ಸ್ವೀಡಿಶ್ ಮೇಡ್ ಆದಂತ A W A C S defence system ಅನ್ನ ಭಾರತದ ಸೈನಿಕರು ಹೊಡೆದುರುಳಿಸಿದ್ರು. ಅವತ್ತಿನ ದಿನ ಪಾಕಿಸ್ತಾನದ ಒಂದೇ ಒಂದು ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡಲಿಲ್ಲ, ಒಂದೇ ಒಂದು ರಡಾರ್ ಸಿಸ್ಟಮ್ ರೆಸ್ಪಾಂಡ್ ಮಾಡಲಿಲ್ಲ. ನಮ್ಮ ಭಾರತದ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ತಂದ್ರು. ಯಾವುದು ಅಮೆರಿಕ ಟರ್ಕಿ ಮುಂದೆ ಕೈ ಚಾಚಿ ಭಿಕ್ಷೆ ಬೇಡಿ ತಂದಂತ ಶಸ್ತ್ರಾಸ್ತ್ರಗಳಲ್ಲ. ನಮ್ಮ ಭಾರತೀಯರು ರಷ್ಯಾದ ಜೊತೆಗೆ ಹೆಗಲಿಗೆ ಹೆಗಲನ್ನು ಕೊಟ್ಟು ತಯಾರು ಮಾಡಿದಂತ S four hundred defence system ನ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕೆ ಸಜ್ಜಾದ್ರು. ಇದು ಹೆಮ್ಮೆ ಪಡುವಂತ ವಿಚಾರ ಅಲ್ಲ, ಇನ್ನೂ ಹೆಮ್ಮೆ ಪಡುವಂತ ವಿಚಾರ, ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್ ನ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕಿಳಿದ್ರು. Akash Teer air defence system hundred percent make in India, labour ನಿಂದ ಹಿಡಿದು ಮೆಟೀರಿಯಲ್ ವರೆಗೂ ಭಾರತದಲ್ಲೇ ತಯಾರಾಗಿ ಹೋದಂತ ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್. ನಮ್ಮ ಭಾರತದ ಸೈನಿಕರು ಡಿಫೆನ್ಸ್ ಒಂದಿಗೆ ಸಿದ್ಧವಾದ್ರು. ರಫೇಲ್ ಫೈಟರ್ ಜೆಟ್ಗಳ ಜೊತೆಗೆ ಸ್ಕಾಲ್ಪ್ ಮಿಸೈಲ್ಗಳು ಲೋಡೆಡ್ ಆಗಿದ್ವು. Sukhoi thirty M K fighter ಜೆಟ್ಗಳ ಜೊತೆಗೆ ಬ್ರಹ್ಮೋಸ್ ಮಿಸೈಲ್ಗಳು ಲೋಡೆಡ್ ಆಗಿದ್ವು. ನಾವು ಇಸ್ರೇಲ್ ಇಂದ ಇಂಪೋರ್ಟ್ ಮಾಡ್ಕೊಂಡಂತ ಅರಬ್ ಡ್ರೋನ್ಸ್ಗಳು ಭಾರತದ ಸೈನಿಕರೊಂದಿಗೆ ಇದ್ವು. ಜಪಾನ್ ಇಂದ ಇಂಪೋರ್ಟ್ ಮಾಡಿಸ್ಕೊಂಡಂತ ಕಾಮಿಕಾಸೆ ಡ್ರೋನ್ಸ್ಗಳು ನಮ್ಮ ಭಾರತದ ಸೈನಿಕರ ಹತ್ರ ಇದ್ವು. ಭಾರತದಲ್ಲೇ ತಯಾರಾದಂತ Make in India Nagastra one ಡ್ರೋನ್ಗಳು ಭಾರತದ ಸೈನಿಕರ ಹತ್ರ ತಯಾ- ತಯಾರಾಗಿದ್ವು. ಸ್ಕೈ ಸ್ಟ್ರೈಕರ್ ಡ್ರೋನ್ಸ್ಗಳು ಭಾರತದ ಸೈನಿಕರ ಹತ್ರ ತಯಾರಾಗಿದ್ವು. ಈ ಸ್ಕೈ ಸ್ಟ್ರೈಕರ್ ಡ್ರೋನ್ಸ್ಗಳು ಮೇಡ್ ಇನ್ ಇಂಡಿಯಾ, ಅದರಲ್ಲೂ ಮೇಡ್ ಇನ್ ಕರ್ನಾಟಕ. ನಮ್ ಕರ್ನಾಟಕದಲ್ಲೇ ತಯಾರಾಗಿ ಹೋದಂತ ಸೂಸೈಡ್ ಡ್ರೋನ್ಸ್ಗಳ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕೆ ನಿಂತರು. ಇಸ್ರೋದೊಂದಿಗೆ ಲೈವ್ ಕೋಆರ್ಡಿನೇಷನ್ ಅನ್ನ ಸೈನಿಕರು ತಗೊಳ್ತಿದ್ರು. I N S Vikrant ನ ಜೊತೆಗೆ ಮೂವತ್ತಾರಕ್ಕೂ ಹೆಚ್ಚು ಯುದ್ಧ ಹಡಗುಗಳು ಬ್ರಹ್ಮೋಸ್ ಮಿಸೈಲ್ ಲೋಡೆಡ್ ಒಂದಿಗೆ ನಾರ್ದರ್ನ್ ಅರೇಬಿಯಾ ಸಿಯನ್ನ ಪ್ಯಾಟ್ರೋಲಿಂಗ್ ಮಾಡ್ತಿದ್ವು. ಸೈನಿಕರು ಇಪ್ಪತ್ತೈದು ನಿಮಿಷ ಒಂಬತ್ತು ಟೆರರ್ ಕ್ಯಾಂಪ್ಸ್ಗಳ ಮೇಲೆ ದಾಳಿ, ಎಪ್ಪತ್ತಕ್ಕೂ ಹೆಚ್ಚು ಜನ ಭಯೋತ್ಪಾದಕರ ಸಂಹಾರವನ್ನ ಮಾಡಿ ಭಾರತದ ಸೈನಿಕರು ಜಗತ್ತಿಗೆ ತೋರಿಸ್ಕೊಟ್ರು. ಭಾರತ ಮಲಗಿದ್ರೆ ಮಾತ್ರ ಕುಂಭಕರ್ಣ, ಎದ್ರೆ ವೀರಭದ್ರ ಅನ್ನೋದನ್ನ ಜಗತ್ತಿಗೆ ಸಾಬೀತುಪಡಿಸುವಂತ ಕೆಲಸವನ್ನ ಭಾರತದ ಸೈನಿಕರು ಮಾಡಿ ತೋರಿಸಿದ್ರಲ್ಲ.
ಪರಶುರಾಮರು ಕೊಟ್ಟ ಆದರ್ಶ ಕ್ಷತ್ರಿಯತೆಯೊಂದಿಗೆ ದೇಶ ರಕ್ಷಣೆ ಮಾಡೋದನ್ನ ನಮ್ಮ ಭಾರತದ ಸೈನಿಕರು ತೋರಿಸಿದ್ದಾರೆ. ಇನ್ನು ಉಳಿದಿರೋದು ದೇಶದ ಗಡಿಯೊಳಗೆ ನಿಂತು ವೈಚಾರಿಕವಾಗಿ ದೇಶ ರಕ್ಷಣೆ ಮಾಡಬೇಕಾಗಿರೋದು ನಾವುಗಳು. ವೈಚಾರಿಕ ರಕ್ಷಣೆ ಅಂದ್ರೇನು? ಸಂಕಲ್ಪ ದಿನ ಮಾಡ್ತೀರಾ? ಇದಕ್ಕೆಲ್ಲ ಏನು ಸಾಕ್ಷಿ? ಭಾರತ ಅನ್ನೋ ದೇಶವೇ ಇತಿಹಾಸದಲ್ಲಿ ಇರ್ಲಿಲ್ಲ, ಅದೊಂದು ಸಬ್ ಕಾಂಟಿನೆಂಟ್ ಅಷ್ಟೇ ಅಂತ ಹೇಳುವಂತ ಇತಿಹಾಸಕಾರರು ನಮ್ಮ ದೇಶದಲ್ಲಿದ್ದಾರೆ. ಇದೇ ದೇಶದ ಇತಿಹಾಸಕಾರರು ಅಂತ ಅನಿಸ್ಕೊಳ್ಳುವಂತವ್ರು. ಇದೇ ವೈಚಾರಿಕ ದಾಳಿ, ನರೇಟಿವ್ ಟೆರರಿಸಂ ಅಂತ ಇದನ್ನ ಹೇಳ್ತೀವಿ. ಒಂದಾದ ನಂತರ ನಮ್ಮ ಮೇಲೆ ಬೌದ್ಧಿಕವಾಗಿ ದಾಳಿ ಮಾಡಲಾಗುತ್ತೆ. ಈ ಪ್ರಶ್ನೆಗಳ ಉತ್ತರ ಕೊಡ್ಲಿಕ್ಕೆ ನಾವು ಸಮರ್ಥರಾಗಿರಬೇಕು. ಅಖಂಡ ಭಾರತ ಎಲ್ಲಿತ್ತು? ಇಷ್ಟು ರಾಷ್ಟ್ರಗಳ ಪಟ್ಟಿಗಳನ್ನು ಕೊಡ್ತಿರಲ್ಲ, ಇದೆಲ್ಲ ಭಾರತದಲ್ಲಿ ಇತ್ತು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ಕೇಳದಾಗ ಉತ್ತರ ಕೊಡ್ಬೇಕು ನಾವು. ಇಂದು ನಿನ್ನೆ ಕನಸಲ್ಲಪ್ಪ ಅಖಂಡ ಭಾರತ ಸಂಕಲ್ಪ. ವಿಷ್ಣು ಪುರಾಣ ಕಾಲದಲ್ಲೇ ನಮ್ಮ ಪೂರ್ವಿಕರು ಬರೆದು ಹೋಗಿದ್ದಾರೆ. ವಿಷ್ಣು ಪುರಾಣದಲ್ಲಿ ಉತ್ತರ ಮೆತ್ ಸಮುದ್ರಸ್ಥ ಹಿಮದೃಷ್ಟೇವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀಯತ್ರ ಸಂತತಿ. ಉತ್ತರದಲ್ಲಿ ಉತ್ತುಂಗ ಹಿಮಾಲಯ, ದಕ್ಷಿಣದಲ್ಲಿ ಅಗಾಧ ಶರದಿ, ಮೇಲೆ ಕಿರೀಟ ಪ್ರಾಯಮವಂತ, ಕೆಳಗೆ ನಿಲು ಸಿಂಧು ಜಲಸ್ಪರ್ಶ, ತನ್ಮಧ್ಯೆ ಕಂಗೊಳಿಸ್ತಿರುವಂತ ರಾಷ್ಟ್ರ ಅದು ನಮ್ಮ ಭಾರತ ವರ್ಷ ಅಂತ ವಿಷ್ಣು ಪುರಾಣದಲ್ಲೇ ನಮ್ಮ ಪೂರ್ವಿಕರು ಘಂಟಾಘೋಷವಾಗಿ ಸಾರಿ ಹೋಗಿದ್ರು. ಇಲ್ಲಿಗೆ ಅವ್ರ ಪ್ರಶ್ನೆ ನಿಲ್ಲೋದಿಲ್ಲ, ಮುಂದುವರಿಸಿ ಕೇಳ್ತಾರೆ, ಇದೆಲ್ಲ ಭಾರತ ಆಗಿತ್ತು ಸರಿ, ಹಿಂದೂಗಳಿಲ್ಲಿದ್ರು ಅನ್ನೋದು ನಿಮ್ಮ ಹತ್ರ ಏನು ಸಾಕ್ಷಿ? ಹಿಂದೂ ಅನ್ನೋ ಪದ ಉಟ್ಕೊಂಡಿದ್ದೆ ಹಿಂದೂ ನಿನ್ನೆ, ಹಿಂದೂಗಳಿದ್ರು ಈ ದೇಶದಲ್ಲಿ ಅನಾದಿ ಕಾಲದಿಂದ ಅನ್ನೋದಕ್ಕೆ, ಅಖಂಡ ಭಾರತದಲ್ಲಿ ಹಿಂದೂಗಳೇ ಇದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಪುರಾವೆ ಕೇಳ್ತಾರೆ. ನಾವು ಉತ್ತರ ಕೊಡಬೇಕು. ಬೃಹಸ್ಪತಿ ಆಗಮದಲ್ಲೇ ಬೃಹಸ್ಪತಿ ಆಗಮದಲ್ಲಿ ನಮ್ಮ ಪೂರ್ವಿಕರು ಬರೀತಾರೆ, ಹಿಮಾಲಯ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತ ದೇಶಂ ಹಿಂದೂಸ್ಥಾನಂ ಪ್ರಚಕ್ಷತೆ. ಹಿಮಾಲಯದಿಂದ ಹಿಡಿದು ಹಿಂದೂ ಮಹಾಸಾಗರದವರೆಗೂ ದೇವ ನಿರ್ಮಿತವಾಗಿರುವಂತ ಈ ರಾಷ್ಟ್ರ ಇದು ಹಿಂದೂಸ್ಥಾನ, ಇದು ಹಿಂದೂಗಳ ಭೂಮಿ, ಇವೆಲ್ಲವೂ ನನ್ನ ನೆಲ, ಇದೆಲ್ಲ ನನ್ನ ಭೂಮಿ, ಇದೆಲ್ಲ ನನ್ನ ಅಖಂಡ ಭಾರತ ಅಂತ ಬೃಹಸ್ಪತಿ ಆಗಮದಲ್ಲೇ ನಮ್ಮ ಪೂರ್ವಿಕರು ಸಾರಿ ಹೋಗಿದ್ದಾರೆ. ನಮ್ಮ ಅಖಂಡ ಭಾರತ, ಆ ನಮ್ಮ ನೆಲವನ್ನ ಇಡೀ ಜಗತ್ತಿನ ಮುಂದೆ ತೋರಿಸುವಂತ ಕೆಲಸ ನಮ್ಮಿಂದಾಗ್ಲಿ. ಪ್ರತಿ ವರ್ಷ ಆಗಸ್ಟ್ ಹದಿನೈದನೇ ತಾರೀಕು ಬಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದಂತ ಮಾತು ನೆನಪಾಗುತ್ತೆ. ವಾಜಪೇಯಿ ಅವರು ಪಂದ್ರ ಅಗಸ್ಟ್ ಕಾ ದಿನ್ ಕೇತಾ ಆಜಾದಿ ಅಭಿ ಅಧೂರಿ ಹೈ, ಸಪನೆ ಸಚ್ ಹೋನಾ ಬಾಕಿ ಹೈ, ರಾವಿ ಕಿ ಶಪಥ ನ ಪೂರಿ ಹೈ. ರಾವಿ ಶಪಥ ಇನ್ನು ಸಂಪೂರ್ಣ ಆಗಿಲ್ಲ. ಯಾವ ಸಿಂಧೂ ನದಿಯ ಮೇಲೆ ನಿಂತು ಪ್ರಮಾಣ ಮಾಡಿ ಜವಾಹರ್ಲಾಲ್ ನೆಹರು ಅವರು ಇಲ್ಲಿ ಹರಿತಿರುವಂತ ರಾವಿ ನದಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಭಾರತ ವಿಭಜನೆ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು. ಭಾರತ ವಿಭಜನೆ ಅದೇ ಜವಾಹರ್ಲಾಲ್ ನೆಹರು ಅವರ ಕಣ್ಣು ಮುಂದೆ ಆಯ್ತು. ವಿಭಜಿತ ಭಾರತದ ಮೊದಲನೇ ಪ್ರಧಾನಮಂತ್ರಿ ನೆಹರು ಅವರೇ ಆಗಿ ಬಂದ್ರು. ನೆಹರು ಅವರು ಆಳಿದಂತೆ ಈ ಭಾರತ ದೇಶದಲ್ಲಿ ಇನ್ಯಾವತ್ತೂ ಸಿಂಧು ನದಿ ಹರಿಲೇ ಇಲ್ಲ. ನಮ್ಮ ಸ್ವತಂತ್ರ ಹೋರಾಟಗಾರರ ಸಂಕಲ್ಪ, ನಮ್ಮ ಕ್ರಾಂತಿಕಾರಿಗಳ ಸಂಕಲ್ಪ, ಇತಿಹಾಸದಲ್ಲಿ ಆಗಿ ಹೋದಂತ ಹಿರಿಯರ ಸಂಕಲ್ಪ, ನಾಥುರಾಮ್ ಗೂಡ್ಸೆ ಅವರು ಬರೆದಂತ ಅವರ ಒಂದು ಪುಸ್ತಕ ಇದೆ, ಗೋಪಾಲ್ ಗೂಡ್ಸೆ ಅವರು ಬರೆದಂತ ಪುಸ್ತಕ, ನಾಥುರಾಮ್ ಗೂಡ್ಸೆ ಅವರ ಜೀವನದ ಆಧಾರದ ಗಾಂಧಿ ಹತ್ಯಾ ಹಣಿಮಿ ಅಂತ ಮರಾಠಿ ಪುಸ್ತಕ, ಆಂಗ್ಲ ಅನುವಾದ ಇದೆ, ಗಾಂಧಿ ಅಸಾಸಿನೇಷನ್ ಅಂಡ್ I ಅಂತ. ಆ ಪುಸ್ತಕದ ಏಳನೇ ಅಧ್ಯಾಯ Throw My Ashes into the Indus River, ಅದ್ರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ನಾಥೂರಾಮ್ ಗೋಡ್ಸೆ ಅವರ ಕೊನೆಯ ಆಸೆ ತಮ್ಮ ಅಸ್ಥಿಗಳನ್ನ ಸ್ವತಂತ್ರ ಭಾರತದಲ್ಲಿ ಹರಿಯುವಂತ ಸಿಂಧೂ ನದಿನಲ್ಲಿ ವಿಸರ್ಜಿಸಬೇಕು ಅಂತ. ಅವರ ಕನಸು ಇವತ್ತಿಗೂ ನನಸಾಗ್ಲಿಲ್ಲ. ಭಾರತ ಸ್ವತಂತ್ರ ಆಯ್ತು, ಸ್ವತಂತ್ರ ಭಾರತದಲ್ಲಿ ಇವತ್ತಿಗೂ ಸಿಂಧು ನದಿ ಹರಿಲಿಲ್ಲ. ಆದ್ರಿಂದ ಅವರ ಅಸ್ಥಿ ಪಂಜರಗಳನ್ನ ಇವತ್ತಿಗೂ ನಾವು ಮಣ್ಣಲ್ಲಿ ಅಸ್ಥಿಗಳನ್ನ ಜೋಪಾನವಾಗಿ ಇಟ್ಕೊಂಡಿದ್ದೀವಿ. ಯಾವತ್ತು ಸ್ವತಂತ್ರ ಭಾರತದ ಅಖಂಡ ಭಾರತದಲ್ಲಿ ಸಿಂಧು ನದಿ ಹರಿಯುತ್ತೋ ಆ ಅಖಂಡ ಭಾರತದಲ್ಲಿ ಹರಿಯುವಂತ ಸಿಂಧು ನದಿಯಲ್ಲೇ ನಾಥೂರಾಮ್ ಗೋಡ್ಸೆ ಅವರ ಅಸ್ಥಿಗಳನ್ನ ವಿಸರ್ಜಿಸ್ತೀವಿ ನಾವು ಅಂತ ಪ್ರಮಾಣವನ್ನ ತೊಟ್ಟು ನಾಥೂರಾಮ್ ಗೋಡ್ಸೆ ಅವರ ಕುಟುಂಬದವರು ಇವತ್ತಿಗೂ ಬದುಕಿದ್ದಾರೆ. ಅಂತವರ ಕನಸುಗಳು ಭಗ್ನಗೊಂಡವಲ್ಲ, ಅಂತವರ ಕನಸು ಅದನ್ನ ಉಲ್ಲೇಖಿಸಿ ಹೇಳ್ತಾರೆ ವಾಜಪೇಯಿ ಅವರೇ. पंद्रह अगस्त का दिन कहता आजादी अभी अधूरी है, सपने सच होना बाकी है, रावी की शपथ न, शपथ न पूरी है, जिनके लाशों पर पगदर पर आजादी भारत में आई, वे आज भी है खाना बदोश, उन पे गम की काली बदली छाई। कोलकाता के फुटपाथों पर जो आधी पानी सहते हैं, उनसे पूछो पंद्रह अगस्त के बारे में क्या कहते हैं। भूखों को गोली, नंगों को हथियार पहनाए जाते हैं, सूखे खंटों से जिहादी नारे लगवाए जाते हैं। बस इसीलिए तो कहता हूँ आजादी अभी अधूरी है, बस कुछ दिन की मजबूरी है, वो दिन दूर नहीं जब खंडित भारत को पुनः अखंड बनाएंगे, गिलगित से गारो पर्वत तक आजादी पर्व मनाएंगे। उस स्वर्ण दिवस के लिए, उस स्वर्ण दिवस के लिए आज से कमर कसे, बलिदान करे, जो पाया उसमें खो न जाए, जो खोया उसका ध्यान करे। ವಾಜಪೇಯಿ ಅವರು ಕರೆ ಕೊಟ್ಟು ಹೇಳಿದ್ರು, ಮುಂದೊಂದು ದಿನ ಬರುತ್ತೆ, ಅಪೂರ್ಣವಾಗಿರುವಂತಹ ಆಗಸ್ಟ್ ಹದಿನೈದರ ಸ್ವತಂತ್ರವನ್ನ ಸಂಪೂರ್ಣಗೊಳಿಸ್ತೀವಿ, ಗಿಲ್ಗಿತ್ ಸೆ ಗಾರೋ ಪರ್ವತದವರೆಗೂ ಅಖಂಡ ಭಾರತವನ್ನ ನಿರ್ಮಿಸ್ತೀವಿ, ಅವತ್ತು ನಿಜವಾದ ಸಂಭ್ರಮಾಚರಣೆಯನ್ನ ನಾವು ಭಾರತೀಯರು ಆಚರಿಸ್ತೀವಿ ಅಂತ ವಾಜಪೇಯಿ ಅವರು ಕೊಟ್ಟಂತ ತತ್ವ ಅದು ಸಾಕಾರಗೊಳ್ಳಲಿ. ನನ್ನ ತಲೆಮಾರಾಗುತ್ತೋ ಇಲ್ವೋ, ಮುಂದಿನ ತಲೆಮಾರಿಗಾದ್ರೂ ಅಖಂಡ ಭಾರತದ ಸಂಕಲ್ಪವನ್ನ ಕೊಡೋಣ. ಆಗಿರೋದು ಎಪ್ಪತ್ತೊಂಬತ್ತು ವರ್ಷ ಅಷ್ಟೇ ವಿಭಜನೆಗೊಂಡು. ನನ್ನ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ಎಪ್ಪತ್ತೊಂಬತ್ತು ವರ್ಷ ಎಂಬತ್ತು ವರ್ಷ ಬಹಳ ದೊಡ್ಡದಾಗುವುದು. ದೇಶದ ಇತಿಹಾಸದಲ್ಲಿ, ಒಂದು ಇಡೀ ದೇಶದ ಜೀವನದಲ್ಲಿ ಏಳುವರೆ ದಶಕ ಬಹಳ ಚಿಕ್ಕದು. ಐನೂರು ವರ್ಷ ಹೋರಾಟ ಮಾಡಿ ಒಂದು ಮಂದಿರ ಕಟ್ಟಿಸ್ಕೊಂಡಿದ್ದೀವಿ ನಾವು. ಐನೂರು ವರ್ಷ ರಾಮ ಮಂದಿರದ ಬಾಗಿಲು ಮುಚ್ಚಿರ್ಬೇಕಾದ್ರೂ ನಮ್ಮ ಹಿರಿಯರು ರಾಮರ ಕನಸನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಗೋರಿ ಗಜನಿ ಅಂತವರು ಬಂದು ಮಂದಿರವನ್ನ ತುಂಡು ಮಾಡಿದ್ರು. ಆದ್ರೆ ಮನೆಯಲ್ಲಿ ಐನೂರು ವರ್ಷಗಳ ಕಾಲ ಅಣ್ಣ ತಮ್ಮ ಹುಟ್ಟಿದ್ರೆ, ಅವಳಿ ಜವಳಿ ಮಕ್ಳು ಹುಟ್ಟಿದ್ರೆ, ಆ ಮಕ್ಕಳಿಗೆ ರಾಮ ಲಕ್ಷ್ಮಣ ಅಂತ ನಮ್ಮ ತಾಯಿಂದ್ರು ನಾಮಕರಣ ಮಾಡಿ ರಾಮ ಲಕ್ಷ್ಮಣ ಅಂತ ಬದುಕಪ್ಪ ನೀನು ಅಂತ ರಾಮರ ಆದರ್ಶ ಕೊಟ್ಟು ಹೋಗಿದ್ದಾರಲ್ಲ. ಐನೂರು ವರ್ಷ ಅವ್ರ ಸಂಕಲ್ಪ ಮುಂದುವರಿಸಬಹುದಂದ್ರೆ ಇನ್ನು ಹತ್ತು ವರ್ಷ ನಮ್ಮಿಂದ ಸಂಕಲ್ಪ ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ವಾ? ಅಖಂಡ ಭಾರತ ಸಾಕಾರ ಆಗುವ ಸಂದರ್ಭಕ್ಕೆ ಬಂದಿದೆ. ಕೇಳಿಕೊಂಡ್ರೆ ಶ್ರೀಲಂಕಾ ನಮ್ಮ ಜೊತೆ ಸೇರುವಂತ ಪರಿಸ್ಥಿತಿಯಲ್ಲಿ ಶ್ರೀಲಂಕಾ ಇದೆ. ನೇಪಾಳ ಅಂತೂ ಸಾಂಸ್ಕೃತಿಕವಾಗಿ ಭಾರತದಲ್ಲೇ ಒಂದಾಗಿರುವಂತ ಭೂಮಿ ಅದು. ಟಿಬೆಟ್ ಅಂತೂ ಇವತ್ತಿಗೂ ನಮ್ಮ ಜಾಗೃತಿ, ನಮ್ಮ ಜನರ ಜಾಗೃತಿ, ನಮ್ಮ ಮಕ್ಕಳ ಜಾಗೃತಿ. ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಮಕ್ಕಳನ್ನ ಜಾಗೃತಿಗೊಳಿಸುವಂತ ಕೆಲಸದಲ್ಲಿ ನಾವು ನಿರತರಾಗೋಣ. ಅಖಂಡ ಭಾರತದ ಸಂಕಲ್ಪದ ಕನಸನ್ನ ಮಕ್ಕಳಲ್ಲಿ ಬಿತ್ತುತ್ತಾ ಹೋಗೋಣ. ಆ ತಪಸ್ಸಿಗೋಸ್ಕರ ಶ್ರಮಿಸಿ ಅಂತ ಮಕ್ಕಳಲ್ಲಿ ತಿಳಿಸ್ತಾ ಹೋಗೋಣ. ನಮ್ಮ ಮುಂದೆ ಆಗುವಂತ ವೈಚಾರಿಕ ದಾಳಿಗಳಿಗೆ ಉತ್ತರ ಕೊಡುವಷ್ಟು ಸಮರ್ಥರಾಗಿ ನಮ್ಮ ಮಕ್ಕಳನ್ನ ಬೆಳೆಸೋಣ. ಮುಂದೆ ನಮ್ಮ ಮುಂದೆ ಪ್ರಶ್ನೆಗಳು ಬಂದ್ರೆ, ಅಖಂಡ ಭಾರತದ ಕುರಿತಾಗಿ ಪ್ರಶ್ನೆಗಳು ಬಂದ್ರೆ, ನಮ್ಮ ಧರ್ಮದ ಕುರಿತಾಗಿ ಪ್ರಶ್ನೆಗಳು ಬಂದ್ರೆ, ನಮ್ಮ ಧಾರ್ಮಿಕ ಕ್ಷೇತ್ರಗಳ ಕುರಿತಾಗಿ ಪ್ರಶ್ನೆಗಳು ಬಂದ್ರೆ, ನಮ್ಮ ಮಂದಿರಗಳ ಕುರಿತಾಗಿ ಪ್ರಶ್ನೆ ಬಂದ್ರೆ, ಮಾಡ್ದವ್ರಿದ್ದಾರೆ. ನಾವು ಹೇಳ್ತೀವಿ ಐನೂರು ವರ್ಷ ಹೋರಾಟ ಮಾಡಿ ರಾಮ ಮಂದಿರ ಕಟ್ಟಿದ್ದೀವಿ, ಅವ್ರು ಪ್ರಶ್ನೆ ಮಾಡ್ತಾರೆ ರಾಮರಲ್ಲಿ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನ ಸಾಕ್ಷಿ ಇದೆ? ಅವೆಲ್ಲ ಕಾಲ್ಪನಿಕ ಅಲ್ವಾ, ಪೌರಾಣಿಕ ಅಲ್ವಾ? ಪ್ರಶ್ನೆ ಮಾಡೋರಿದ್ದಾರೆ, ಮಾಡೋರೇನ್ ಸಾಮಾನ್ಯರಲ್ಲ. ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿಯ ಪರವಾಗಿ ಹಿಂದೂಗಳ ಹತ್ರ ಏನ ಸಾಕ್ಷಿ, ಏನ್ ಪುರಾವೆ? ಈ ಪ್ರಶ್ನೆ ಮುಂದೆ ನಮ್ಮನೆ ಬಾಗಿಲವರೆಗೂ ಬರುತ್ತೆ. ನಮ್ಮ ಮಕ್ಕಳ ಮುಂದೆ ನಿಂತು ಕೇಳ್ತಾರೆ, ರಾಮನ ಅಸ್ತಿತ್ವಕ್ಕೆ ನಿನ್ನ ಹತ್ರ ಏನ ಸಾಕ್ಷಿ, ಏನ್ ಪುರಾವೆ? ನಮ್ಮ ಮಕ್ಕಳಲ್ಲಿ ಎಷ್ಟು ಜಾಗೃತಿ ನಾವು ತಂದಿರಬೇಕಂದ್ರೆ, ಮನೆಯ ಒಂದೊಂದು ಹಿಂದೂ ಮಗು ಎದೆ ಉಬ್ಬಿಸ್ಕೊಂಡೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದಂತ ಉತ್ತರ ಭಗವಂತನ ಕೃಪಾಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷ ಮಗ ವಿಕುಕ್ಷಿ, ವಿಕುಕ್ಷ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬುದ್ಧ, ಪ್ರಬುದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಮನೆಯ ಒಂದೊಂದು ಮಗುವಿನಲ್ಲೂ ಜಾಗೃತಿ ತರುವಂತ ಕೆಲಸ ನಾವು ಮಾಡಿದ್ರೆ ಸಾಕು, ಧರ್ಮ ಜಾಗೃತಿ ಆಯ್ತಂತರ್ಥ, ರಾಷ್ಟ್ರ ಜಾಗೃತಿ ಆಯ್ತಂತರ್ಥ. ಇಷ್ಟು ಕೆಲಸವನ್ನ ಒಬ್ಬೊಬ್ಬರು ಮಾಡೋಣ. ನಮ್ಮ ಕೈಲಾಗುವಂತ ಕೆಲಸ. ನಿಮ್ಮಿಂದ ಮಾತಾಡಿ ಧರ್ಮ ಜಾಗೃತಿ, ರಾಷ್ಟ್ರ ಜಾಗೃತಿ ಆಗುತ್ತಾ? ಮಾತಾಡಿ ಜಾಗೃತಿ ಮಾಡಿ. ಹಾಡಾಡಿ ಆಗುತ್ತಾ? ಹಾಡಾಡಿ ದೇಶ ಜಾಗೃತಿ ಮಾಡಿ. ಬರೆದು ಜಾಗೃತಿ ಮಾಡಿಸ್ಲಿಕ್ಕಾಗುತ್ತಾ? ನೈಜ ಇತಿಹಾಸ ದಾಖಲಿಸಿ ಬರೆದು ದೇಶ ಜಾಗೃತಿ ಮಾಡಿ. ಆಗ್ಲಿಲ್ವಾ? ಒಂದು ಜೈಕಾರ ದೇಶ ಧರ್ಮದ ಪರವಾಗಿ ಆಗ್ಲಿಕ್ಕಾಗುತ್ತಾ? ಒಂದ್ ಜೈಕಾರ ಹಾಕಿ ದೇಶ ಜಾಗೃತಿ ಮೂಡಿಸಿ. ಅದು ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಾದ್ರೂ ನಿಂತು ದೇಶದ ಪರವಾಗಿ ಜೈಕಾರ ಹಾಕ್ತಿದ್ರೆ ಅವನ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಕೈ ಎತ್ತೋಣ ಸಾಕು. ನಾವು ದೇಶ ಧರ್ಮಕ್ಕೆ ಕೊಡುವಂತ ಕೊಡುಗೆ ಇಷ್ಟೇ. ಒಬ್ಬೊಬ್ಬ ಹಿಂದೂ ಇಷ್ಟನ್ನ ಮಾಡೋಣ.
ದೇಶ ಜಾಗೃತಿ ಆಗಲಿ, ಧರ್ಮ ಜಾಗೃತಿ ಆಗ್ಲಿ, ಅಖಂಡ ಭಾರತದ ಸಂಕಲ್ಪ ನನಸಾಗ್ಲಿ. ವಿಷ್ಣು ಪುರಾಣದಲ್ಲಿ ವರ್ಣಿಸಿರುವಂತ ತಾಯಿ ಭಾರತಾಂಬೆ ಸ್ವರೂಪ, ಬಂಕಿಮರು ವರ್ಣಿಸಿರುವಂತ ತಾಯಿ ಭಾರತಾಂಬೆ ಸ್ವರೂಪ, ಅರವಿಂದರು ಕಂಡಂತ ವಸುಗರ್ಭಧಾರಿಣಿಯಾದ ವಸುಗರ್ಭಧಾರಿಣಿಯಾದಂತ ತಾಯಿ ಭಾರತೀಯ ಸ್ವರೂಪ, ಆ ತಾಯಿ ಅಖಂಡ ಸ್ವರೂಪವನ್ನ ಕಾಣುವಂತ ಸೌಭಾಗ್ಯ ನಮ್ಮದಾಗ್ಲಿ, ಆಗ್ಲಿಲ್ಲ ಮುಂದಿನ ಪೀಳಿಗೆದಾಗ್ಲಿ. ಈ ಭಾರತ ಮತ್ತೊಮ್ಮೆ ಭವ್ಯವಾಗ್ಲಿ, ನಮ್ಮ ಸಂಘಟನೆಗಳ ಮೂಲಕ ದೇಶದ ಜಾಗೃತಿ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಂತ ನಂಗೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಎಲ್ಲಾ ಕಾರ್ಯಕರ್ತ ಅಣ್ಣಂದರಿಗೆ, ಒಂದು ಕಾರ್ಯಕ್ರಮವನ್ನ ಒಂದು ಕಾರ್ಯಕ್ರಮ ಊರಿನಲ್ಲಿ ಆಯೋಜನೆ ಮಾಡ್ಬೇಕಂದ್ರೆ ವಾರಗಟ್ಟಲೆ, ತಿಂಗಳಗಟ್ಟಲೆ ಮನೆ ಬಿಟ್ಟು, ಊಟ ಬಿಟ್ಟು, ನಿದ್ದೆಗೆಟ್ಟು, ಮನೇಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ ನೂರೆಂಟು ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮೊದಲು ಧರ್ಮದ ಕೆಲಸ, ದೇಶದ ಕೆಲಸ, ಊರಿನ ಜನರ ಜಾಗೃತಿ ಕೆಲಸ ಆಗಬೇಕಂತ ಮನೆ ಕೆಲಸ ಬದಿಗಿಟ್ಟು ಬಂದು ಧರ್ಮದ ಕೆಲಸ ಮಾಡುತ್ತಿರ್ತಾರೆ. ಆ ಕಾರ್ಯಕರ್ತ ಅಣ್ಣಂದಿರು ನಮ್ಮಿಂದ ಏನನ್ನು ಬಯಸೋದಿಲ್ಲ. ನಾವ್ ಏನ್ ಕೊಡ್ಬೇಕು ಕೊಡಬಲ್ಲವ ಅವರಿಗೆ ಏನು ಕೊಡುವಂತ ಅವಶ್ಯಕತೆ ಇಲ್ಲ. ದಯವಿಟ್ಟು ನಿಮ್ಮಲ್ಲೆಲ್ಲ ಒಂದು ವಿನಂತಿ, ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಹೋಗೋಕು ಮುಂಚೆ ನೀವು ಸುತ್ತಮುತ್ತ ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ನಿಂತಿರುವಂತ ನಮ್ಮ ಕಾರ್ಯಕರ್ತ ಅಣ್ಣಂದಿರಿದ್ದಾರೆ. ಊರಿನ ಗ್ರಾಮಸ್ಥರು ಅಣ್ಣಂದಿರ ಹತ್ರ ಹೋಗಿ ಅವರ ಹೆಗಲಿನ ತಟ್ಟಿ, ಮನೆ ಕೆಲಸ ಬದಿಗಿಟ್ಟು ಬಂದು ದೇಶದ ಕೆಲಸ ಮಾಡ್ತಿದ್ಯಾ, ಧರ್ಮದ ಕೆಲಸ ಮಾಡ್ತಿದ್ಯಲ್ಲಪ್ಪ, ನಿನ್ನ ನೋಡಿದ್ರೆ ಹೆಮ್ಮೆ ಅನ್ಸುತ್ತೆ ಅಂತ ಹೇಳಿ ನಾವೇ ಹಿರಿಯರಾಗಿ ಕೂತು ದೇಶ ಧರ್ಮದ ಕೆಲಸ వాళ్ళు చేసుకుంటారులే, వీళ్ళు చేసుకుంటారులే, వాడున్నారు కదా చేసుకుంటారంತ ಹೇಳ್ಕೊಂಡು ತಿರ್ಗಾಡ್ತಿರ್ಬೇಕಾದ್ರೆ ಇಪ್ಪತ್ತಿಪ್ಪತ್ತೈದು ವರ್ಷ ಹರಿಯದ ಯುವಕರು ಎಲ್ಲ ಕೆಲಸ ಬದಿಗಿಟ್ಟು ಬಂದು ನಮಗೋಸ್ಕರ ಶ್ರಮಿಸ್ತಿರ್ತಾರೆ. ಆ ಕಾರ್ಯಕರ್ತ ರಕ್ಷಣೆ ನಮ್ಮ ಹೊಣೆ. ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮ ರಕ್ಷಣೆ ಮಾಡ್ತಾರೋ ಅವರ ರಕ್ಷಣೆ ಧರ್ಮವೇ ಮಾಡುತ್ತೆ. ಆ ಕೆಲಸ ನಾವು ಜವಾಬ್ದಾರಿಯಾಗಿ ಹೊತ್ಕೊಳ್ಳೋಣ, ಆ ಕಾರ್ಯಕರ್ತರಿಗೆ ಬೆಂಬಲ ನೀಡೋಣ ಅಂತ ಹೇಳ್ತಾ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಸಮಸ್ತ ಕಾರ್ಯಕರ್ತ ಅಣ್ಣಂದರಿಗೆ ಶತ ಶತ ನಮನಗಳನ್ನು ಸಲ್ಲಿಸ್ತಾ, ಗುರು ಮಹಾರಾಜು ಶಾರದಾ ಮಾತೆಯನ್ನು ಕೇಳಿ ಆಡಿಸುವಂತ ಎರಡು ಮಾತನ್ನು ಕೇಳಿಸಿಕೊಂಡಂತ ವಿದ್ವತ್ ಗಣ್ಯರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂತ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಈಗ ಎಲ್ಲರೂ ಒಮ್ಮೆ ಜಯಕಾರ ಹಾಕ್ಬಿಡೋಣ. ದಯವಿಟ್ಟು ನಿಮ್ಮ ಎರಡೂ ಕೈಗಳನ್ನ ಗಾಳಿನ ತೂರ್ತಾ ಉಚ್ಚ ಕಂಠದಿಂದ ಭಾರತ್ ಮಾತೆ ಜೊತೆ ಜಯಘೋಷ ಹಾಕಿ, ನಮ್ಮ ಜಯಘೋಷ ಸಮಸ್ತ ಖಂಡ ಭಾರತದಾದ್ಯಂತ ಪ್ರತಿಧ್ವನಿಸುವಂತಿರಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.